ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, priyank kharge ಅಲಿಯಾಸ್ ಮರಿಖರ್ಗೆ ಮತ್ತೊಂದು ಎಡವಟ್ಟನ್ನ ಯಾದಗಿರಿಯ ಗುರುಮಿಟ್ಕಲ್ನಲ್ಲಿ ಮಾಡಿದ್ದಾರೆ. ಅಲ್ಲೂ ಕೂಡ RSS ಪಥಸಂಚಲನಕ್ಕೆ ಅನುಮತಿಯನ್ನ ನಿರಾಕರಣೆ ಮಾಡಲಾಗಿದೆ. ಅದರಲ್ಲೂ ಅಲ್ಲಿನ ಜಿಲ್ಲಾಧಿಕಾರಿ ಕೊಡ್ತಾ ಇರೋ ರೀಸನ್ ಮಾತ್ರ ಸಿಲ್ಲಿ ಸಿಲ್ಲಿಯಾಗಿದೆ. ಅದನ್ನ ಕೇಳೋ ಎಂಥವರಿಗೂ ಗೊತ್ತಾಗುತ್ತೆ ಇದು ಖರ್ಗೆ ಕುಟುಂಬದ ಮಹಾ ಮಾಸ್ಟರ್ ಪ್ಲಾನ್ ಅಂತ. ಅದರಲ್ಲೂ ಮರಿಖರ್ಗೆ ಎಲ್ಲ ಕಡೆ ನನ್ನ ಪ್ರಬಲ ಇದೆ, ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ತೋರಿಸೋಕೆ ನಿಂತಿದ್ರೆ ಈಗ congress ಮಹಾನಾಯಕರೇ ಮರಿಖರ್ಗೆ ವಿರುದ್ಧ ಮತ್ತೆ ಹಿರಿಖರ್ಗೆ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ. ಹಾಗಾದ್ರೆ ಕಲಬುರಗಿಯಲ್ಲಿ ನಿಜವಾಗ್ಲೂ ನಡೀತಾ ಇರೋದು ಏನೋ? ಮರಿಖರ್ಗೆ alias PUC fail IT BT minister ಮಾಡೋಕೆ ಕೆಲಸ ಇಲ್ಲದೆ ಅದೇನು ಮಾಡ್ತಾ ಇದ್ದಾರೆ? ಅಪ್ಪ ಮಕ್ಕಳು ಸ್ವಪ್ರತಿಷ್ಠೆಗೆ ಬಿದ್ದು ಕರ್ನಾಟಕದಲ್ಲಿ congress ಪಕ್ಷವನ್ನ ಮುಳುಗಿಸೋಕೆ ನಿಂತಿದ್ದಾರಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಚಿತ್ತಾಪುರದಲ್ಲಿ RSS ಪಥಸಂಚಲನಕ್ಕೆ ಬ್ರೇಕ್ ಹಾಕೋಕೆ AICC ಅಧ್ಯಕ್ಷ mallikarjun kharge ಪುತ್ರ priyank kharge ಒದ್ದಾಡಿಕೊಂಡು ಹೋರಾಟ ಮಾಡ್ತಾ ಅದೇನೋ ಕರ್ನಾಟಕ CM ಆಗೋಕೋ ಇಲ್ಲ ಅಂದ್ರೆ rahul gandhiಯ ಬದಲು ಪ್ರಧಾನಿ ಅಭ್ಯರ್ಥಿ ಆಗೋದಕ್ಕೋ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಅವರನ್ನು ನೋಡ್ತಾ ಇದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಇನ್ನೊಂದು ಕಡೆ SSLC pass ಆದ್ರೆ ಸಾಕು ಮಂತ್ರಿ ಆಗಬಹುದು, ಹಿಂಗಿದ್ದಾಗ ಅತಿ ಹೆಚ್ಚಾಗಿ ಓದೋದು ಯಾಕೆ ಬೇಕು ಅಂತ ಕೂಡ ಬಹಳಷ್ಟು ಜನರಿಗೆ ಅನ್ನಿಸ್ತಾ ಇದೆ. ಹಾಗಂತ ಅವರನ್ನು ಯಾರು PUC fail ಅಂತ ಹೇಳೋಕೆ ಹೋಗಬೇಡಿ, SSLC pass ಅಂತ ಹೇಳಿ. ಆಮೇಲೆ ಆ SSLCಯನ್ನು mallikarjun kharge ದುಡ್ಡನ್ನು ಕೊಟ್ಟು ಪಾಸ್ ಮಾಡಿಸಿದ್ರ ಅಂತ ನನ್ನನ್ನು ಕೇಳಬೇಡಿ, ಯಾಕಂದ್ರೆ ಅದು ನನಗೆ ಗೊತ್ತಿಲ್ಲ. ಆದರೂ ಚಿತ್ತಾಪುರದಲ್ಲಿ ಮರಿಖರ್ಗೆ bhim army ಮತ್ತು dalith panthers ಅನ್ನೋ ಎರಡು ಸಂಘಟನೆಗಳಿಗೆ ಫಂಡಿಂಗ್ ಮಾಡಿ RSS ಪಥಸಂಚಲನ ತಡೆಯೋಕೆ ಪ್ಲಾನ್ ಮಾಡಿಕೊಂಡ್ರು. ಅದನ್ನು ಖುದ್ದು priyank kharge ಅವರೇ ಹೇಳ್ಕೊಂಡಿದ್ದಾರೆ. ಅದರ ಜೊತೆಗೆ ಮತ್ತೆ 3 ಸಂಘಟನೆಗಳು ಅಲ್ಲಿ ನಮಗೂ RSS ಪಥಸಂಚಲನ ಮಾಡೋ ದಿನವೇ ಅನುಮತಿಯನ್ನು ಕೊಡಿ ಅನ್ನೋದನ್ನ ಕೇಳಿದ್ವು. ಇದೆಲ್ಲವನ್ನ ನೋಡ್ತಾ ಇದ್ರೆ ಇದನ್ನು ಯಾರೋ ಫಂಡಿಂಗ್ ಕೊಟ್ಟು ಮಾಡಿಸ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಇವರು ಸಾಕಾಗಲ್ಲ ಅಂತ ಅದ್ಯಾರೋ ಜ್ಞಾನ ಪ್ರಕಾಶ ಸ್ವಾಮೀಜಿ ಅನ್ನೋ ಅಜ್ಞಾನ ಇರೋ ಪೊರಕೇಶನ ಹಾಗೆ ಮಾತಾಡ್ತಾ ನ್ಯಾಯಾಧೀಶರಿಗೆ ಎಚ್ಚರಿಕೆಯನ್ನು ಕೊಟ್ಟು RSS ಪಥಸಂಚಲನಕ್ಕೆ ಅನುಮತಿಯನ್ನ ನ್ಯಾಯಾಲಯ ಕೊಟ್ಟಿದ್ದೇ ಆದ್ರೆ ಆ ನ್ಯಾಯಾಧೀಶರು bjp ಮತ್ತು RSS ಗುಲಾಮರ ಹಾಗೆ. ಅದೇ ಅವರಿಗೆ ಪಥಸಂಚಲನಕ್ಕೆ ಅನುಮತಿಯನ್ನು ಕೊಡದೇ ಇದ್ರೆ ನಮ್ಮ ಪರವಾಗಿ ತೀರ್ಪನ್ನು ಕೊಟ್ಟರೆ ಅವರು ಮಾತ್ರ ಸಂವಿಧಾನ ಉಳಿಸಿದ ಹಾಗೆ ಅಂತ ಹೇಳೋಕೆ ಶುರು ಮಾಡಿಕೊಂಡ್ರು. ಪಾಪ ರೀ, ಈ ಸ್ವಾಮೀಜಿ ಅಂತ ಹೇಳ್ಕೊಳ್ಳೋ ಅವನೇ ಅವನು ಅಜ್ಞಾನಿ ಪೊರಕೇಶ rahul gandhiಯ ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ಸರಿಯಾಗಿ ಓದಿಲ್ಲ ಅನ್ಸುತ್ತೆ. ಹಾಗಾಗಿ ಏನೇನೋ ಮಾತಾಡ್ತಾ ಇದ್ದಾನೆ. ಇಂಥವರೆಲ್ಲ ಸ್ವಾಮೀಜಿ ಅಂತೆ. ಇವರನ್ನು ನಂಬಿ ನಮ್ಮ ದೇಶದ ಹಿಂದೂಗಳು ಬುದ್ಧಿಯನ್ನ ಕಲಿಬೇಕಂತೆ. RSS ದೊಣ್ಣೆಯನ್ನ ಹಿಡಿದು ಪಥಸಂಚಲನ ಮಾಡುತ್ತೆ. ಈ ದೊಣ್ಣೆ ಮತ್ತು ಕತ್ತಿಯನ್ನ ಹಿಡಿಯೋರು ಉಗ್ರರ ಹಾಗೆ. ನಾವು ಬೌದ್ಧ ಧರ್ಮದವರು ಶಾಂತಿಯಿಂದ ಇದ್ದೀವಿ ನಿಜ, ಆದರೆ ನಾವು ತಲವಾರು ಹಿಡಿದುಕೊಂಡೇ ಬಂದವರು ಅನ್ನೋದನ್ನು ಹೇಳಿಕೊಳ್ತಾನೆ. ಅಲ್ಲಿಗೆ ಅವನನ್ನ ಅವನೇ ಉಗ್ರರಿಗೆ ಹೋಲಿಕೆ ಮಾಡಿಕೊಳ್ತಾನೆ. ಇಂಥವರಿಂದ ಜನ ಏನನ್ನ ನಿರೀಕ್ಷೆ ಮಾಡೋಕೆ ಆಗುತ್ತೆ? ಈ ಸ್ವಾಮೀಜಿಗೂ ಏನಾದರೂ ಮರಿಕರ್ಗೆ ಫಂಡಿಂಗ್ ಮಾಡಿ ಫಂಡಿಂಗ್ ಸ್ವಾಮಿ ಮಾಡಿಕೊಂಡಿದ್ದಾರಾ ಅನ್ನೋದನ್ನ ಅವರೇ ಹೇಳಬೇಕು. ಅವರ ಮಾತುಗಳನ್ನು ನೋಡ್ತಾ ಇದ್ರೆ ಹಾಗೆಯೇ ಕಾಣಿಸುತ್ತೆ. ಇರಲಿ ಬಿಡಿ, ಅವರದ್ದು ಏನೋ ಮಾಡಿಕೊಳ್ತಾರೆ, ಹಾಳಾಗಿ ಹೋಗ್ಲಿ. ಇಂತಹ ಅಯೋಗ್ಯ ಅವಿವೇಕಿ ಕಿಡಿಗೇಡಿಗಳನ್ನ ನಂಬೋ ನಮ್ಮ ಜನರದ್ದೇ ತಪ್ಪು. ಆದರೆ ಅದನ್ನು ಪ್ರಶ್ನೆ ಮಾಡಿ RSS ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿತ್ತು. ಅಲ್ಲಿ ಸದ್ಯಕ್ಕೆ 28ನೇ ತಾರೀಕು ಶಾಂತಿ ಸಭೆಯನ್ನು ನಡೆಸಿ 30ನೇ ತಾರೀಕು ವರದಿಯನ್ನು ಸಲ್ಲಿಕೆ ಮಾಡಿ ಅನ್ನೋದನ್ನು ಹೇಳಿದೆ. ಆದರೆ ಅದನ್ನು ಮಾಡುವಷ್ಟರಲ್ಲಿ ಈಗ ಮಲ್ಲಿಕಾರ್ಜುನ್ ಖರ್ಗೆಯ ಹಳೆಯ ಕ್ಷೇತ್ರ ಇವತ್ತಿನ ಯಾದಗಿರಿಯ ಗುರುಮಿಟ್ಕಲ್ನಲ್ಲೂ RSS ಪಥಸಂಚಲನಕ್ಕೆ ಅನುಮತಿಯನ್ನು ನಿರಾಕರಣೆ ಮಾಡಲಾಗಿದೆ. ಆದರೆ ಇಲ್ಲಿ ಜಿಲ್ಲಾಧಿಕಾರಿ ಹರ್ಷಲ್ ಬೋಯರ್ ಕೊಡ್ತಾ ಇರೋ ಕಾರಣ ಮಾತ್ರ ಜನಸಾಮಾನ್ಯರು ನಗೋ ಹಾಗೆ ಮಾಡ್ತಾ ಇದೆ. ಅಲ್ಲಿ ಜಿಲ್ಲಾಧಿಕಾರಿ ಹೇಳ್ತಾ ಇರೋದು, ಅಯ್ಯೋ ಒಂದು ದಿನ ಮೊದಲು ಬಂದು ಪಥಸಂಚಲನ ಮಾಡೋಕೆ ಅನುಮತಿಯನ್ನು ಕೊಡಿ ಅಂದ್ರೆ ಅದಕ್ಕೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರೆ ಕೊಡೋದಕ್ಕೆ ಆಗಲ್ಲ, ಅನುಮತಿಯನ್ನ ಪಡೆಯೋಕೆ 3 ದಿನಗಳ ಮೊದಲೇ ಅರ್ಜಿಯನ್ನ ಕೊಡಬೇಕಿತ್ತು ಅಂತ. ಇಲ್ಲಿ ಕಾಮಿಡಿ ಅಂದ್ರೆ 22ನೇ ತಾರೀಕು ತಹಶೀಲ್ದಾರ್ ಕಚೇರಿಯಲ್ಲಿ ಅರ್ಜಿಯನ್ನ RSS ಕೊಟ್ಟಿದ್ದಾಗಿದೆ. ಅಲ್ಲಿನ ತಹಶೀಲ್ದಾರ್ ಅತಿ ಬುದ್ಧಿವಂತರು, ಯಾಕಂದ್ರೆ ಅವರು ಸುಮಾರು 2 ದಿನಗಳ ಕಾಲ ಅರ್ಜಿಯನ್ನ ಅವರ ಬಳಿಯೇ ಇಟ್ಕೊಂಡು 24ನೇ ತಾರೀಕು ಇದಕ್ಕೆ ಅನುಮತಿಯನ್ನು ಕೊಡುವ ಅಧಿಕಾರ ನನಗೆ ಇಲ್ಲ ಅನ್ನೋದನ್ನ ಹೇಳಿದ್ದಾರೆ. ಅದಾದ ನಂತರ RSS ಸ್ವಯಂ ಸೇವಕರು ಜಿಲ್ಲಾಧಿಕಾರಿ ಹರ್ಷಲ್ ಬೋಯರ್ ಅವರಿಗೆ ಅದೇ ಅರ್ಜಿಯನ್ನ ಸಲ್ಲಿಸಿದ್ರೆ ಈಗ ಅವರು ಹೇಳಿದ್ದು ಮಾತ್ರ ಒಂದು ದಿನ ಮೊದಲು ಅರ್ಜಿ ಕೊಟ್ಟರೆ ಅನುಮತಿಯನ್ನ ಕೊಡೋಕೆ ಆಗಲ್ಲ ಅಂತ. ಅದ್ಯಾವ ಕಾನೂನಲ್ಲಿ ಒಂದು ದಿನ ಮೊದಲು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರೆ ಅನುಮತಿಯನ್ನ ಕೊಡಬಾರ್ದು ಅಂತ ಇದೆ ಹೇಳ್ರಿ? ಹಾಳಾಗಿ ಹೋಗ್ಲಿ. ಅಲ್ಲಿ ಚಿತ್ತಾಪುರದ ಹಾಗೆ 8 ಸಂಘಟನೆಗಳು ಫಂಡಿಂಗ್ ತಗೊಂಡು ಇಲ್ಲ ಅಂದ್ರೆ ಹಾಗೆಯೋ ಕೇಳಿದ್ರಲ್ಲ ನಮಗೂ ಅನುಮತಿ ಬೇಕು ಅಂತ, ಆ ರೀತಿ ಏನಾದರೂ ಇದೆಯಾ? ಇಲ್ಲ ಅಂದ್ರೆ ಜನಸಂದಣಿ ಅಥವಾ ಟ್ರಾಫಿಕ್ ಇರೋ ಜಾಗ ಅಂತ ಯಾವುದೂ ಇಲ್ಲ. ಹಾಗೇನಾದರೂ ಇದ್ದಿದ್ರೆ ಅವರು ಪಥಸಂಚಲನ ನಡೆಸೋಕೆ ಅನುಮತಿಯನ್ನ ಕೊಡ್ತಿಲ್ಲ ಅಂದ್ರೆ ಓಕೆ. ಅದ್ಯಾವುದು ಇಲ್ಲದೆ ತಹಶೀಲ್ದಾರ್ ಬಳಿ 2 ದಿನ ಅರ್ಜಿಯನ್ನ ಇಟ್ಕೊಂಡು ನಾಟಕವನ್ನ ಮಾಡ್ತಾರೆ ಅಂದ್ರೆ ಇದರ ಹಿಂದಿರೋ ಸೂತ್ರಧಾರಿಗಳು ಯಾರು ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಅದರಲ್ಲೂ ಈ ಗುರುಮಿಟ್ಕಲ್ ಅನ್ನೋದು ಸದ್ಯಕ್ಕೆ ಯಾದಗಿರಿ ಜಿಲ್ಲೆಗೆ ಸೇರುತ್ತೆ ನಿಜ. ಅದೇ ಯಾದಗಿರಿ ಜಿಲ್ಲೆ ಆಗೋದಕ್ಕೂ ಮೊದಲು ಅದು ಕೂಡ ಕಲಬುರಗಿ ಜಿಲ್ಲೆಗೆ ಸೇರಿತ್ತು. ಮರಿಕರ್ಗೆ ಅವರ ಅಪ್ಪ ಹಿರಿಕರ್ಗೆ ಅವರ ಕ್ಷೇತ್ರ ಕೂಡ ಅದಾಗಿತ್ತು. ಅಲ್ಲಿ ಸುಮಾರು 30ಕ್ಕೂ ಹೆಚ್ಚು ವರ್ಷ MLA ಆಗಿ ಆ ಕ್ಷೇತ್ರವನ್ನು ಸಿಕ್ಕಾಪಟ್ಟೆ ಉದ್ಧಾರ ಮಾಡಿದ್ದಾರೆ mallikarjun kharge. ಅದು ಎಷ್ಟರ ಮಟ್ಟಿಗೆ ಅಂದರೆ ಅಲ್ಲಿನ ಜನರು, ಅದರಲ್ಲೂ ಮಹಿಳೆಯರು ಶೌಚಾಲಯ ಇಲ್ಲದೆ ರಸ್ತೆ ಬದಿಯಲ್ಲೇ ಮಲವಿಸರ್ಜನೆ ಮಾಡೋ ಹಂತಕ್ಕೆ ಅಭಿವೃದ್ಧಿಯನ್ನು ಮಾಡಿದ್ರು. ಆಮೇಲೆ ಅಲ್ಲಿನ ಜನರು ಅವರನ್ನು ಸೋಲಿಸಿದ್ರು. ಕೊನೆಗೆ ಅಲ್ಲಿಂದ ಖರ್ಗೆ ಕುಟುಂಬ ಪಲಾಯನ ಮಾಡಿತ್ತು.
ಅಲ್ಲೂ ಈಗ ಸದ್ಯಕ್ಕೆ ನಮ್ಮ ಹಿಡಿತ ಇದೆ ಅನ್ನೋದನ್ನ ಖರ್ಗೆ ಕುಟುಂಬ ತೋರಿಸಿಕೊಳ್ಳೋಕೆ ನಿಂತಿದೆ. ಅದರ ಫಲವೇ ಹಿಂದೂಗಳನ್ನು ಉಳಿಸೋಕೆ ನಿಂತಿರೋ ದೇಶದ ಸೇವೆಗೆ ಸದಾ ಸಿದ್ಧ ಅನ್ನೋ RSS ಪಥಸಂಚಲನಕ್ಕೆ ಅಡ್ಡಿಪಡಿಸೋದು. ಅದನ್ನೇ ಈಗ ಮರಿಖರ್ಗೆ ಅಲಿಯಾಸ್ IT BT minister ಜನರ ದುಡ್ಡನ್ನ ಬಿಟ್ಟಿಯಾಗಿ ತಿನ್ನೋ priyank kharge ಮಾಡ್ತಾ ಇದ್ದಾರೆ. ಮಾಡ್ಕೊಳ್ಳಿ ಬಿಡಿ, ಪಾಪ. RSS ಪಥಸಂಚಲನ ಇಂದಲ್ಲ ನಾಳೆ ನಡಿಲೇಬೇಕು, ಅದು ನಡೆಯುತ್ತೆ. ಆಗ Siddaramaiah ಅವರ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಉಗಿದು ಅನುಮತಿಯನ್ನು ಕೊಡೋದಕ್ಕೆ ಹೇಳುತ್ತೆ. ಯಾಕಂದ್ರೆ ಚಕ್ರವರ್ತಿ ಸೂಲಿಬೆಲೆ ವಿಚಾರದಲ್ಲೂ ಇಲ್ಲದನ್ನ ಮಾಡೋಕೆ ಹೋಗಿದ್ದ ಮರಿಖರ್ಗೆಗೆ ಹೈಕೋರ್ಟ್ ಮುಖಕ್ಕೆ ನೆಕ್ಕಿಕೊಳ್ಳೋ ಹಾಗೆ ಒಗೆದು ಕಳಿಸಿತ್ತು. ಪಾಪ ಅವರು ಮಾತ್ರ ಉಗಿಸ್ಕೊಂಡ್ರೆ ಸಾಕಾಗತ್ತೆ? ಸಾಕಾಗಲ್ಲ ಅಂತ ಈಗ Siddaramaiah ಅವರಿಗೆ ಉಗಿಸೋ ಕೆಲಸವನ್ನ ಮರಿಖರ್ಗೆ ಮತ್ತೆ ಹಿರಿಖರ್ಗೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಆದರೂ ಕಲಬುರಗಿಯಲ್ಲಿ ಇಷ್ಟೆಲ್ಲ ಆಗ್ತಾ ಇದ್ರು congress ಇನ ಯಾವುದೇ ನಾಯಕರು ಕೂಡ priyank kharge ಪರವಾಗಿ ಮಾತನಾಡ್ತಾ ಇಲ್ಲ, ಹಾಗಂತ ವಿರುದ್ಧವಾಗಿಯೂ ಮಾತಾಡ್ತಾ ಇಲ್ಲ. ಅಲ್ಲಿಗೆ RSS ವಿರುದ್ಧವಾಗಿ ಗೆಲುವು ಸಿಕ್ಕರೆ ಅದನ್ನ ನಾವೇ ಮಾಡಿಸಿದ್ದು ಅಂತ Siddaramaiah ಹೇಳ್ಕೊಳ್ಳೋ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಚಿತ್ತಾಪುರ ಪಥಸಂಚಲನಕ್ಕೆ ಅಡ್ಡಿಪಡಿಸೋಕೆ ಕುರುಬ ಸಮುದಾಯ ಮೊನ್ನೆ ಅನುಮತಿಯನ್ನ ಕೊಡಿ ಅಂತ ಪತ್ರವನ್ನ ಬರೆದಿರೋದ್ರ ಹಿಂದೆ ಸಿಎಂ Siddaramaiah ಅವರ ಕೈವಾಡ ಇದೆ ಅನ್ನೋ ಮಾತುಗಳು ಈಗಾಗಲೇ ಕೇಳಿ ಬರ್ತಾ ಇವೆ. ಇಲ್ಲ ಅಂದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಮಾಡಬೇಕಾಗಿರೋ ST ಮೀಸಲಾತಿ ಪ್ರತಿಭಟನೆಗೆ ಚಿತ್ತಾಪುರದಲ್ಲಿ ಪರ್ಮಿಷನ್ ಯಾವಂದ್ರಿ ಕೇಳ್ತಾನೆ. ಅಲ್ಲಿ ಪ್ರತಿಭಟನೆಯನ್ನ ಯಾಕೆ ನಡೆಸ್ತಾರೆ ಅನ್ನೋದನ್ನ ಸುಮ್ಮನೆ ಯೋಚನೆ ಮಾಡಿ, ಉತ್ತರ ನಿಮಗೂ ಸಿಕ್ಕಿಬಿಡುತ್ತೆ. ಅಲ್ಲಿಗೆ Siddaramaiah ಈ ಎಲ್ಲ ನಾಟಕಗಳ ಸೂತ್ರಧಾರ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಈಗ ಹೈಕಮಾಂಡ್ವರೆಗೂ ಹೋಗಿದೆ. ಅಲ್ಲಿಗೆ RSS versus Kharge family ಅನ್ನೋದು ಇಲ್ಲಿ ಸುಳ್ಳು. ಇದು RSS BJP versus Congress ಅನ್ನೋದು ಹೊರಗೆ ಬರ್ತಾ ಇದೆ. ಅದೇನೇ ಆದರೂ ಕಾಂಗಿಗಳಿಗೆ RSS ಕಂಡ್ರೆ ಯಾಕೆ ಉರಿಯುತ್ತೆ ಅನ್ನೋ ವಿಡಿಯೋ ನಿನ್ನೆ ತಾನೇ ಮಾಡಿದ್ವಿ. ಅದನ್ನು ನೋಡಿದರೆ ನಿಮಗೂ ಒಂದಷ್ಟು ಉತ್ತರ ಸಿಗಬಹುದು. ಅಲ್ಲಿಗೆ ಖರ್ಗೆ ಕುಟುಂಬ ಅಭಿವೃದ್ಧಿ ಕೆಲಸಗಳನ್ನು ಮಾಡದೇ ಇದ್ರೂ ಜನರ ಮನಸ್ಸನ್ನ ಬೇರೆ ಕಡೆಗೆ ಸೆಳೆಯೋಕೆ ನಿಂತಿದೆ. ಆದರೆ ಯಾಕೋ ಹಿರಿಕರ್ಗೆ ಮಾತ್ರ ನನಗಂತೂ CM ಕುರ್ಚಿ ಸಿಕ್ಕಿಲ್ಲ, ನನ್ನ ಮಗನಿಗಾದರೂ ಸಿಕ್ಕರೆ ಸಿಗ್ಲಿ ಅಂತ ಬಸ್ಸಲ್ಲಿ ಸೀಟ್ ಮೇಲೆ ಟವಲ್ ಹಾಕ್ತಾರಲ್ಲ ನಮ್ಮ ಜನ, ಹಾಗೆ CM ಕುರ್ಚಿಯ ಮೇಲೆ ಕಣ್ಣನ್ನ ಹಾಕಿದ್ದಾರೆ. ಅದು ಸಿಗಲಿಲ್ಲ ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆಗೆ CM ಕುರ್ಚಿ ಸಿಗದ ಹಾಗೆ ಮಾಡಿದ ಸೋನಿಯಾ ಪುತ್ರನ ಪ್ರಧಾನಿ ಅಭ್ಯರ್ಥಿ ಆದ್ರು ನನ್ನ ಮಗ ಮರಿ ಖರ್ಗೆಗೆ ಸಿಗ್ಲಿ ಅಂತ ಒದ್ದಾಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಅದೇನೇ ಮಾಡೋದಕ್ಕೆ ಹೋದ್ರೂ congress ಬಂಡವಾಳ ರಸ್ತೆ ರಸ್ತೆಯಲ್ಲಿ ನಮ್ಮ ಜನರಿಗೆಲ್ಲ ಗೊತ್ತಾಗಿ ಹೋಗಿದೆ. ಅದನ್ನ ಇನ್ನೂ ದೊಡ್ಡದಾಗಿ ಎಕ್ಸ್ಪೋಸ್ ಮಾಡೋಕೆ PUC fail, sorry SSLC pass IT BT minister Priyank Kharge ನಿಂತಿದ್ದಾರೆ. ಅದಕ್ಕೆ ಅಲ್ವೇ ಗೂಗಲ್ AI ನಮ್ಮ ರಾಜ್ಯಕ್ಕೆ ಬರಬೇಕಾಗಿದ್ದು, ಪಕ್ಕದ ಆಂಧ್ರ ಪ್ರದೇಶಕ್ಕೆ ಹೋಗಿದ್ದು. ರಾಷ್ಟ್ರ ಮಟ್ಟದಲ್ಲಿ rahul gandhi congress ಪಕ್ಷವನ್ನು ಮುಳುಗಿಸಿದ್ರೆ ರಾಜ್ಯದಲ್ಲಿ ಆ ಕಾಂಟ್ರಾಕ್ಟನ್ನು ಮರಿಖರ್ಗೆ ತಗೊಂಡಿದ್ದಾರೆ. ಆದರೆ ಇದೆಲ್ಲವನ್ನು ನೋಡ್ತಾ ಇರೋ MB Patil ಯಾಕೋ ಗುರುಮಿಟ್ಕಲ್ನಲ್ಲಿ RSS ಪಥಸಂಚಲನಕ್ಕೆ ಅನುಮತಿ ನಿರಾಕರಿಸೋಕೆ ಕಾರಣ ಮರಿಖರ್ಗೆ ಅಂತ ಅಥವಾ ಅವರು ಮಾಡ್ತಿರೋದು ಸರಿ ಅಂತಾನೋ ಏನು ಹೇಳ್ತಿದ್ದಾರೆ ಅನ್ನೋದೇ ಗೊತ್ತಾಗ್ಲಿಲ್ಲ.
ಎಲ್ಲ ಸಂಘಗಳಿಗೆ, ಎಲ್ಲ ಸಂಘಟನೆಗಳಿಗೂ ಸೇರಿ ಒಂದೇ ರೀತಿಯಾಗಿ ಕಾನೂನು ಇರೋದು. ಅದು RSSಗೆ ಬೇರೆ, ಇನ್ನೊಬ್ಬರಿಗೆ ಬೇರೆ ಇಲ್ಲ ಅಂತ ರೊಚ್ಚಿಗೆದ್ದಿದ್ದಾರೆ. ಇದಕ್ಕೆ ಹೇಳಿದ್ದು, ಅಲ್ಯಾರೋ ಅಧಿಕಾರಿಗಳನ್ನ, ಸರ್ಕಾರಿ ನೌಕರರನ್ನ ಅಮಾನತು ಮಾಡೋದು ದೊಡ್ಡ ವಿಷಯ ಅಲ್ಲ. ಯಾಕಂದ್ರೆ ಇವರೆಲ್ಲ ಯಾರು? ಮಂತ್ರಿಗಳು. ಅಂದ್ರೆ ನಮ್ಮ ಜನರು ಮಂತ್ರಿಗಳನ್ನ ಮಾಡಿರೋರು. ಹಾಗಾಗಿ ಅಧಿಕಾರಿಗಳನ್ನ ಅಮಾನತು ಮಾಡ್ತಾರೆ. ಅದೇ congress ಪಕ್ಷದಲ್ಲೇ ಲಕ್ಷಾಂತರ ಜನರು RSS ಸ್ವಯಂ ಸೇವಕರು ಇದ್ದಾರೆ. ಅವರನ್ನು ಏನು ಮಾಡ್ತಾರೆ? ಅವರು ಪಥಸಂಚಲನಕ್ಕೆ ಹೋದ್ರೆ ಅವರನ್ನೇನಾದರೂ ಆಗ congress ಕಾರ್ಯಕರ್ತರನ್ನ ಪಕ್ಷಕ್ಕೆ ಬೇಡ ಅಂತ ಹೇಳೋ ತಾಕತ್ತು ಖರ್ಗೆಗೆ ಇದೆಯಾ ಅಥವಾ ಖರ್ಗೆ ಕುಟುಂಬಕ್ಕೆ ಇದೆಯಾ ಅನ್ನೋದನ್ನ ಮಿಸ್ಟರ್ ಮರಿ ಖರ್ಗೆ ಮತ್ತು AICC ಅಧ್ಯಕ್ಷ ಹಿರಿ ಖರ್ಗೆಯೇ ಹೇಳಬೇಕು. ಇವರಿಬ್ಬರನ್ನು ನೋಡ್ತಾ ಇದ್ರೆ ಮರಿ ಖರ್ಗೆ ಅಲ್ಲ, ಇವರು ಮಾರಿ ಖರ್ಗೆ ಅನ್ನೋ ಥರ ಕಾಣಿಸ್ತಾ ಇದೆ. ಇವರೊಂಥರ ಈ congress ಗೆ ಮಾರಿ ಆಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇಂಥವರನ್ನೇ ನೋಡಿ ಇರಬೇಕು, ಇರಲಾರದೆ ಇರುವೆ ಬಿಟ್ಕೊಂಡ್ರು ಅನ್ನೋ ಗಾದೆ ಬಂದಿರಬೇಕು ಅನ್ಸುತ್ತೆ. ಅಲ್ಲಿಗೆ ಸದ್ಯದಲ್ಲೇ ಕಾಂಗ್ರೆಸ್ ಮುಕ್ತ ಭಾರತಕ್ಕಿಂತ ಮೊದಲು
ಕರ್ನಾಟಕ ಮುಕ್ತ ಕಾಂಗ್ರೆಸ್ ಮಾಡೋಕೆ
ಖರ್ಗೆ ಫ್ಯಾಮಿಲಿ ಮತ್ತು Siddaramaiah ನಿಂತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದೇನೇ ಆದ್ರೂ RSS ತಡೆಯೋ ತಾಕತ್ತು ಈ ಮರಿ ಖರ್ಗೆ ಮತ್ತು ಹಿರಿ ಖರ್ಗೆ ಹಾಗೆಯೇ Siddaramaiah ಮತ್ತು congress ಪಕ್ಷಕ್ಕೆ ಇದೆಯಾ ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇಲ್ಲಿ ದಲಿತ ಸಂಘಟನೆಗಳನ್ನು ಉಪಯೋಗ ಮಾಡಿಕೊಂಡು ಏನೆಲ್ಲ ಕೆಲಸಗಳನ್ನು ಮಾಡೋಕ್ಕೆ ನಿಂತಿದ್ದಾರೆ, ಭಾರತದಲ್ಲಿ ಮತ್ತೆ ಇನ್ನೊಂದು ಅಜೆಂಡಾ ಹೇಗೆ ಸೃಷ್ಟಿಯಾಗಿದೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ಇಲ್ಲಿ ಕೆಲ ಸಂಘಟನೆಗಳಿಗೆ ಫಂಡಿಂಗ್ ಮಾಡಿದ್ದೀನಿ ಅಂತ ಹೇಳಿರೋ ಮರಿಖರ್ಗೆ ವಿರುದ್ಧ ಮಿಸ್ಟರ್ ಗೊತ್ತಿಲ್ಲ ಮಿನಿಸ್ಟರ್ ಪರಮೇಶ್ವರ್ ಕೇಸನ್ನ ದಾಖಲು ಮಾಡೋದು ಬಿಟ್ಟು ಅದೇನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇದು ಗೆಳೆಯರೇ, ಗುರುಮಿಟ್ಕಲ್ನಲ್ಲೂ ಖರ್ಗೆ ಕುಟುಂಬ RSS ಪಥಸಂಚಲನಕ್ಕೆ ಅನುಮತಿಯನ್ನ ಕೊಡದೆ ಸರ್ವಾಧಿಕಾರವನ್ನು ನಡೆಸ್ತಾ ಇರೋ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.